Audio Jungle. Audio Jungle.
Baichapura ಗ್ರಾಮ ಪಂಚಾಯಿತಿ ಎರಡನೇ ಅವಧಿಯ ಅಧ್ಯಕ್ಷರಾಗಿ ರಾಮಲಕ್ಷ್ಮಮ್ಮ ಅವಿರೋಧವಾಗಿ ಆಯ್ಕೆ. ತಿಪ್ಪೇಶ ರಾಜೀನಾಮೆಯಿಂದಾಗಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ರಾಮಲಕ್ಷ್ಮಮ್ಮ ಅವರು ಆಯ್ಕೆಯಾಗಿದ್ದಾರೆ. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿ ಬೈಚಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆ ನಡೆದಿದ್ದು, ಗುರುವಾರ ಬೈಚಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ಚುನಾವಣಾ ಅಧಿಕಾರಿ ಅಪೂರ್ವ ಅಧಿಕೃತ ಘೋಷಣೆಯನ್ನ ಮಾಡಿದ್ರು. ಅಧ್ಯಕ್ಷ ಸ್ಥಾನಕ್ಕೆ ರಾಮಲಕ್ಷ್ಮಮ್ಮ ಮಾತ್ರ ನಾಮಪತ್ರ ಸಲ್ಲಿಸಿದ್ರಿಂದ ಹದಿನೈದು ಮಂದಿ ಸದಸ್ಯರ ಒಪ್ಪಿಗೆಯಂತೆ ಅಧಿಕೃತವಾಗಿ ಘೋಷಣೆಯನ್ನ ಮಾಡಲಾಗಿದೆ. ಗ್ರಾಮ ಪಂಚಾಯಿತಿ ಹತ್ತೊಂಬತ್ತು ಮಂದಿ ಸದಸ್ಯರಲ್ಲಿ ನಾಲ್ಕು ಮಂದಿ ಸದಸ್ಯರು ಗೈರಾಗಿದ್ದು, ಹದಿನೈದು ಮಂದಿ ಸದಸ್ಯರ ಸಂಖ್ಯಾಬಲದಿಂದಾಗಿ ರಾಮಲಕ್ಷ್ಮಮ್ಮ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಕೆಲಸಗಳಿಗೆ ಒತ್ತು ನೀಡುವ ಭರವಸೆ ನೀಡಿದ ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ. ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಮೀಉಲ್ಲಾ, ಲಕ್ಷ್ಮೀಪತಿ, ತಿಪ್ಪೇಶ, ಗೋವಿಂದರಾಜು, ಮಂಜುನಾಥ್, ಆರ್ಸಿ ಕಾಂಚನ, ವೆಂಕಟಾಚಲಯ್ಯ ಮತ್ತು ಮೀನಾಕ್ಷಿ, ಅರಸಮ್ಮ, ಶೋಭಾ, ಕರಿಯಪ್ಪ, ಕೆಂಪಲಕ್ಷ್ಮಮ್ಮ, ಬಸಮ್ಮ, ನಾಗರಾಜು, ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ವೆಂಕಟಪ್ಪ, ಗ್ರಾಮ ಪಂಚಾಯಿತಿ ಪಿಡಿಒ ಉಮೇಶ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜು ಮತ್ತು ವೆಂಕಟೇಶ್, ಜಿಲ್ಲಾ ಗ್ಯಾರಂಟಿ ಸಮಿತಿ ಸದಸ್ಯ ವೆಂಕಟೇಶ್ ಬಾಬು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ರಾಜಣ್ಣ, ಮುಖಂಡ ನವೀನ್ ಕೃಷ್ಣಮೂರ್ತಿ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಹಿಂದಕ್ಕೆ ಬರ್ರಿ ಸ್ವಲ್ಪ, ಫೋಟೋ ಬರ್ತೈತಾ? ಹೆಸರು ಹೆಸರು ಕಾಣಬೇಕು, ಬೈಚಾಪುರ ಅಂದ್ಮೇಲೆ ಹೆಸರು ಕಾಣಬೇಕು.
ಫೋಟೋ ಬೇಡ, ಫೋಟೋ ಬೇಡ.
ಯಾರು ಮುಂದೆ ಯಾರು ಹಿಂದಕ್ಕೆ ಕರೀರಿ, ದೇವರಾಜನ್ ಸೇರಿಸಿ ಕರೀರಿ ಹಿಂದಕ್ಕೆ.
ದೇವಣ್ಣ ಬರಲ್ಲ.
ಬರ್ಲಿ, ಬ್ಯಾಗ್ ಇಟ್ಕೊಂಡು ಎಳೀತಾರೆ. ಬಾ ದೇವ, ಹಿಂದಕ್ಕೆ ಬಾರ ಸ್ವಲ್ಪ.
ದೇವರ ದೇವ.
ಬೋರ್ಡ್ ಬೀಳಲಿ ಅಂತ.
ತುಂಬ ಸಹಕಾರ ನೀಡಿದ್ದಾರೆ ನಮ್ಮ ತಾಯಿಯವರ ಅಧ್ಯಕ್ಷ ಆಗೋದಕ್ಕೆ.
ದೇವಣ್ಣ ಬೆಳ್ಳಿದು.
ಬಸವನಹಳ್ಳಿ ಗ್ರಾಮಕ್ಕೆ ಒಂದು ವಿಶೇಷ ದಿನ ಇದು. ಮೂವತ್ತು ವರ್ಷದ ಇತಿಹಾಸದಲ್ಲಿ ನಮ್ಮ ಗ್ರಾಮದಿಂದ ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರಲಿಲ್ಲ. ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ನಮ್ಮ ತಾಯಿಯವರಿಗೆ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಯಾವುದೇ ಭೇದ ಭಾವ ಮಾಡದೆ ಮತ್ತು ಸುಮಾರು ಮೂವತ್ತು ವರ್ಷಗಳಿಂದ ಬಸವನಹಳ್ಳಿ ಗ್ರಾಮಕ್ಕೆ ಅಧ್ಯಕ್ಷರು ಆಗಿಲ್ಲಪ್ಪ ಅಂತ ಹೇಳ್ಬಿಟ್ಟು ಎಲ್ಲರೂ ಒಮ್ಮತದಿಂದ ಒಪ್ಪಿ ಇವತ್ತು ಅಧ್ಯಕ್ಷ ಮಾಡೋದಕ್ಕೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಿ ನಮ್ಮ ಜೀವನ ಇರೋವರೆಗೂ ಚಿರಋಣಿ ಆಗಿರ್ತೀವಿ ನಮ್ಮ ಬಸವನಹಳ್ಳಿ ಜನತೆ ಮತ್ತೆ ನಾವು. ಯಾಕೆಂದ್ರೆ ಬಸವನಹಳ್ಳಿ ಯಾವತ್ತೂ ಅಧ್ಯಕ್ಷ ಸ್ಥಾನ ಸಿಕ್ಕಿರಲಿಲ್ಲ, ಇವತ್ತು ಸಿಕ್ಕಿದೆ, ತುಂಬ ಖುಷಿಯಾಗಿದೆ. ಅದೇ ರೀತಿ ಆ, ಎಲ್ಲರ ಸಹಕಾರ ಪಡೆದು ಮುಂದಿನ ದಿನಗಳಲ್ಲಿ ಎಲ್ಲ ಹಳ್ಳಿಗಳಿಗೆ ಅಭಿವೃದ್ಧಿ ಆ, ವಿಚಾರದಲ್ಲಿ ವಿಸಿಟ್ ಮಾಡಿ ಮೂಲಭೂತ ಸೌಕರ್ಯಗಳು ಏನಿದೆ ಅದನ್ನೆಲ್ಲ ಜನಗಳಿಗೆ ಮತ್ತು ಹಳ್ಳಿಗಳಿಗೆ ತಲುಪಿಸುವಂಥ ವ್ಯವಸ್ಥೆನ ನಾವು ಮಾಡ್ತೀವಿ.
ಬರೀ ಉಪಾಧ್ಯಕ್ಷ ಏನಿಲ್ಲ.
ಉಪಾಧ್ಯಕ್ಷ ಇಲ್ಲ, ರಾಜೀನಾಮೆ ಕೊಟ್ಟಿದ್ದಾರೆ, ಅದು ಇನ್ನೂ ಡೇಟ್ ಏನು ಕೊಟ್ಟಿಲ್ಲ.